ಬೆಳಗಾವಿ ಜಿಲ್ಲಾ BJP ಯಲ್ಲೂ ಕೂಡ ಭಿನ್ನಮತ ಸ್ಫೋಟವಾಗಿದೆ. Jagadish Shettar ಸ್ಪರ್ಧೆಗೆ ಕೇಸರಿ ಪಡೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸ್ಥಳೀಯರಿಗೆ ಟಿಕೆಟ್ ಕೊಡುವಂತೆ BJP ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಬೆಳಗಾವಿಯಲ್ಲೂ ಕೂಡ ಭಿನ್ನಮತ ಸ್ಫೋಟವಾಗಿರುವಂತದ್ದು BJP ಯಲ್ಲಿ. Jagadish Shettar ಸ್ಪರ್ಧೆಗೆ ಕೇಸರಿ ಪಡೆ ಬಹಳಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅಂತ ಅಲ್ಲಿನ ನಾಯಕರುಗಳು ಆಗ್ರಹಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ BJP ನಾಯಕರಿಂದ ಪ್ರತ್ಯೇಕ ಸಭೆಯನ್ನ ಕೂಡ ಮಾಡಲಾಗ್ತಾ ಇದೆ. ಪ್ರಭಾಕರ್ ಕೋರೆ ಜೊತೆಗೆ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ ನಾಯಕರುಗಳು. ಸಭೆಯಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ ಅಭಯ್ ಪಾಟೀಲ್, ಅನಿಲ್ ಬೆನಕೆ, ಮಹಾಂತೇಶ ಕವಟಗಿಮಠ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಸ್ಥಳೀಯರಿಗೆ ಟಿಕೆಟ್ ಅನ್ನ ಕೊಡುವಂತೆ ವರಿಷ್ಠರ ಗಮನಕ್ಕೆ ತರೋಕೆ ತೀರ್ಮಾನವನ್ನು ಕೂಡ ಮಾಡಲಾಗಿದೆ. ಈರಣ್ಣ ಕಡಾಡಿ ಮೂಲಕ ವರಿಷ್ಠರ ಮೇಲೆ ಒತ್ತಡ ತರೋಕೆ ನಿರ್ಧರಿಸಲಾಗಿದೆ. ಟಿಕೆಟ್ ಹಂಚಿಕೆಯಲ್ಲಿ ಸ್ಥಳೀಯರಿಗೆ ಆದ್ಯತೆಯನ್ನ ನೀಡಬೇಕು, ಶೆಟ್ಟರ್ ಹೊರತುಪಡಿಸಿ ಸ್ಥಳೀಯರಿಗೆ ಟಿಕೆಟ್ ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ. ಬೆಳಗಾವಿಯಲ್ಲೂ ಕೂಡ ಭಿನ್ನಮತ ಅಸಮಾಧಾನ BJP ಯಲ್ಲಿ ಸ್ಫೋಟ ಆಗ್ತಾ ಇದೆ. ಸ್ಥಳೀಯ ನಾಯಕರಿಗೆ ಮಣೆಯನ್ನ ಹಾಕಬೇಕು, ಸ್ಥಳೀಯರು ಬಹಳಷ್ಟು ಮಂದಿ ಇದ್ದಾರೆ, ಅವ್ರಿಗೆ ಟಿಕೆಟ್ ಅನ್ನ ಕೊಡಬೇಕು. Jagadish Shettar ಅಂತ ಅಲ್ಲ, ಬೇರೆ ಯಾರೇ ಆದ್ರೂ ಕೂಡ ಹೊರಗಿನಿಂದ ಬಂದವರಿಗೆ ಟಿಕೆಟ್ ಅನ್ನ ಕೊಡೋದು ಬೇಡ, ಅದರ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ಅನೇಕರು ಇದ್ದಾರೆ, ಪಕ್ಷಕ್ಕಾಗಿ ದುಡ್ದಿದ್ದಾರೆ, ಹಾಗಾಗಿ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತ ಬೇಡಿಕೆಯನ್ನ ಇಡ್ಲಾಗ್ತಾ ಇದೆ. ಮೀಟಿಂಗ್ ಮೇಲೆ ಮೀಟಿಂಗ್ ಅನ್ನ ಸ್ಥಳೀಯ ಮಟ್ಟದ ನಾಯಕರುಗಳು ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ ಅಭಯ್ ಪಾಟೀಲ್, ಅನಿಲ್ ಬೆನಕೆ, ಮಹಾಂತೇಶ್ ಕವಟಗಿಮಠ ಸೇರಿ ಹಲವರು ಮೀಟಿಂಗ್ ಅನ್ನ ಮಾಡಿ ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಹೈಕಮಾಂಡ್ಗೂ ಕೂಡ ಇದನ್ನೇ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಗೋವಾ ಸ್ಪೆಷಲ್ ಗೋವಾ ಜಿಲೇಬಿ ರಬಡಿ.
ಆಮೇಲೆ ಅಹಮದಾಬಾದ್ ಹೋದೆ ಸರ್, ಮನೆಕ್ ಮನೆಕ್ ಮಾರ್ಕೆಟ್ ಅಂತ ಅದು ಅದ್ರ ಬೆಳಗುಂಜಾಲ ಮಟ ರೀ, ಮೂರು ಗಂಟೆ.
ಈಗ ನೋಡಿಲ್ಲ ತಿಳ್ಕೊಂಡ ಅಭಯ ನೋಡಿಲ್ಲ ತಿಳ್ಕೊಂಡು ಹೇಳಿದ ಬೆಸ್ಟ್ ಐಟಮ್ ಐತಿ ಅದು ಮಾಡ್ರಿ ಎಲ್ಲ. ಅದು ನೀವು ಇಂದೋರ್ದಾಗ ತಿಂದ್ರಿ ಹೋದ್ರೆ ಚಾಲು ಮಾಡ್ರಿ ಅವ್ರು. ಚುನಾವಣೆ ಹಿನ್ನೆಲೆಯಲ್ಲಿ ಸಾಕಷ್ಟು ಸಿದ್ಧತಾ ಕಾರ್ಯಗಳು ನಮ್ಮದು ನಡೆದಿದ್ದಾವೆ. ಒಂದು ಚುನಾವಣಾ ನಿರ್ವಹಣಾ ಸಮಿತಿಯಾಗಿದೆ, ಕೋರ್ ಸಮಿತಿ ಸಭೆ ನಡೆದಿತ್ತು. ಆ ಕೋರ್ ಸಮಿತಿ ಸಭೆಯಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದೆ, ಸ ದೆಹಲಿಗೆ ಹೋಗಿದ್ದೆ. ಹೀಗಾಗಿ ಅನೇಕ ಜನ ದೆಹಲಿ ಬೆಂಗಳೂರಲ್ಲಿ ಇದ್ದಿದ್ದರಿಂದ ಕೋರ್ ಸಮಿತಿ ಪೂರ್ಣ ಆಗಿರಲಿಲ್ಲ ಕಳೆದ ಎರಡು ದಿನಗಳಿಂದ. ನಾವು ಫೋನ್ನಲ್ಲಿ ಏನು ಮಾತಾಡ್ಕೊಂಡಿವಿ, ದೆಹಲಿಯಿಂದ ಬಂದ ನಂತರ ಒಂದು ಸಲ ಕೋರ್ ಸಮಿತಿಗೆ ಸಂಬಂಧಪಟ್ಟಂಥ ಪ್ರಮುಖರು ಸೇರೋಣ, ಯಾರ್ಯಾರು ಇದೀವಿ ಸೇರೋಣ ಅಂತಂದಿದ್ವಿ. ಇದು ಇವತ್ತು ಕೂಡ ಕೆಲವು ಕೋರ್ ಸಮಿತಿಗೆ ಸಂಬಂಧಪಟ್ಟವರು ಬಂದಿಲ್ಲ. ಆದರೂ ಪಕ್ಷದ ಕಚೇರಿಯಲ್ಲಿ ಅದ್ರ ಬಗ್ಗೆ ಸೇರಿ ಚರ್ಚೆ ಮಾಡಿ ಯಾವ ರೀತಿ ತೊಗೊಂಡು ಹೋಗ್ಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚಿಂತನೆ ಆಯಿತು. ಸನ್ಮಾನ್ಯ ಕೋರೆ ಅವರು ಕೂಡ ಬರಬೇಕಾಗಿತ್ತು. ಅವರು ಯಾವುದೋ ನಾನು ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದೇನೆ ಅಂತ ಹೇಳಿದರು. ಒಬ್ಬೊಬ್ಬರೊಬ್ಬರು ದೂರ ಉಳಿದು ಬೇಡ, ಅವ್ರಿಗೂ ಕೆಲವು ಸಂಗತಿಗಳನ್ನು ತಿಳಿಸ್ಬೇಕಾಗಿತ್ತು ಮತ್ತು ಸಾಕಷ್ಟು ವಿಷಯಗಳ ಚರ್ಚೆ ಆಗಿದಾವೆ. ಅದೆಲ್ಲನೂ ಕೂಡಿ ಪರಸ್ಪರ ಚರ್ಚೆ ಮಾಡುವಂಥ ಕೆಲಸ ಇತ್ತು, ಮಾಡಿದ್ದೀವಿ. ಮತ್ತು ಉಳಿದಂಥ ಸಂಗತಿಗಳನ್ನು ಚುನಾವಣೆ ಸಿದ್ಧತೆ ಹಿನ್ನೆಲೆಯಲ್ಲಿ ಏನೇನು ಸಲಹೆ ಸೂಚನೆ ಬಂದವು ನಮ್ಗೆ, ಆ ಸಲಹೆ ಸೂಚನೆಯನ್ನು ನಾನು ರಾಷ್ಟ್ರೀಯ ವರಿಷ್ಠ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ರಾಜ್ಯದ ಉಪಾಧ್ಯಕ್ಷರಾದಂಥ ಅನಿಲ್ ಬೆನ್ಕೆ ಅವರಿಗೆ ರಾಜ್ಯ ಅಧ್ಯಕ್ಷರು ರಾಜ್ಯದ ಕೋರ್ ಟೀಮ್ಗೆ ತ ಗಮನಕ್ಕೆ ತರುವಂಥ ಜವಾಬ್ದಾರಿಯನ್ನು ಅವರು ಕೊಟ್ಟಿದ್ದಾರೆ. ಹೀಗಾಗಿ
Jagadish Shettar ಹೆಸರು ಕೇಳಿ ಬರ್ತಾ ಇದೆ, ಇದಕ್ಕೆ ತಮ್ಮ
ಬೆಳಗಾವಿಯಲ್ಲಿ ಯಾಕೆ ಸರ್ ಯಾರು ಇಲ್ಲ ಸರ್ ಸ್ಪರ್ಧೆಗೆ, ಅಥವಾ ಹೆಂಗೆ ಹೊರಗಿನವರು ಸ್ಪರ್ಧೆ ಮಾಡುವಂತ ಪರಿಸ್ಥಿತಿ ಬೆಳಗಾವಿಲಿ?
ಸಾಕಷ್ಟು ಸಾಕಷ್ಟು ಹೆಸರುಗಳು ಬಂದಿದಾವ, ಚರ್ಚೆ ಆಗ್ತಾ ಇದಾವ.
ನಮ್ಮಲ್ಲಿ ಸ್ಥಳೀಯವಾಗಿ ಅನೇಕ ನಾಯಕರು ಸಮರ್ಥದಾರ. ಹೀಗಾಗಿ ರಾ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡೋ ತನಕ ಯಾರು ಏನು ಹೇಳ್ತಾರೋ ನನ್ನ ನಾನು ಕೇಳಿಲ್ಲ, ಹಿಂಗಾಗಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ಮತ್ತು ಜಿಲ್ಲೆಯ ಪ್ರತಿಯೊಬ್ಬರ ಅಪೇಕ್ಷೆ ಅದ ಸ್ಥಳೀಯ ನಾಯಕರಿಗೆ. ಯಾಕಂದ್ರೆ ಇವತ್ತು ಬಾಬಾಗೌಡರು ಆಗಿರ್ಬೋದು, ಅದಾದ ನಂತರ ಸುರೇಶ್ ಅಂಗಡಿ ಅವರಾಗಿರ್ಬೋದು, ಅಥವಾ ಮಂಗಳ ಅಂಗಡಿ ಆಗಿರ್ಬೋದು, ಎಲ್ಲ ಈ ಎಂ ಪಿಗಳು ನಮ್ಮ ಜಿಲ್ಲೆಯವರಾಗಿದ್ದಾರೆ. ಹಿಂಗಾಗಿ ಒಂದು ಅಪೇಕ್ಷೆ ಇರ್ತದೆ.
Jagadish Shettar ಅವ್ರ ಹೆಸರು ಕೇಳಿ ಬರ್ತಾ ಇರೋದು ನಿಜ?
ಯಾರು ನಿರ್ಣಯ ಮಾಡಿದ್ರೆ ಸರ್?
ನನಗಂತೂ ಗೊತ್ತಿಲ್ಲ.
ನಿಮ್ಗೆ ಯಾರಿಗಾದ್ರೂ ಚರ್ಚೆ ಮಾಡಿದಾರ?
ಅಂದ್ರೆ ರೇಸ್ ನಲ್ಲಿ ಆದ್ರೂ ಇದ ಇದಾರ
ಬೆಳಗಾವಿ ಜಿಲ್ಲೆ ಬೆಳಗಾವಿ
ಹಾಂ,
ಅನ್ನೋದು ನಿಮ್ಗೆ
ಒಂದ್ ವೇಳೆ ಜಗದೀಶ್
ಜಿಲ್ಲೆ ಮುಖಂಡರ ಜೊತೆ ಚರ್ಚೆ
ಗಮನಕ್ಕೆ
ಶೆಟ್ಟರ್ಗೆ ಘೋಷಣೆ ಟಿಕೆಟ್ ಘೋಷಣೆ ಆದ್ರೆ ಮುಂದೆ ಏನು ಏನು ಏನಾಗಬಹುದು ಅಂತ?
ಆಗಿದೆಯಾ?
ಅಲ್ಲ ನೋಡ್ರಿ, ನಾವು ನೋಡ್ರಿ ನಾ ಏನು ಹೇಳ್ತೀನಿ, ಈಗ ನಮ್ಮ ಇವತ್ತಿನ ತನಕ ಮೀಟಿಂಗದ ಬಗ್ಗೆ ನಮ್ಮ ಲೋಕಸಭೆಯನ್ನು ಬರುವಂಥ ದಿವಸದೊಳಗೆ ಯಾವ ರೀತಿ ಸಂಘಟನೆ ಮಾಡಿ ಈಗೇನು ಹೋದ ಸಲ ನಮ್ಮ ಮಾರ್ಜಿನ್ ಇತ್ತು ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಮಾಡ್ಬೇಕು ಅನ್ನುವಂಥ ಚಿಂತನೆ ನಡೆದದ.
ಊಹೆ ಮ್ಯಾಗ ಉತ್ತರ ಕೊಡಕ್ಕೆ
ಅದ್ರ ಮುಂದೆ ವಿಷಯಗಳು ಬಂದಾಗ ಅವಾಗ ಚರ್ಚೆ ಮಾಡ್ತೀವಿ ಮುಂದಿನ ವಿಷಯ. ನಮ್ಮಲ್ಲಿ ಸ್ಥಳೀಯವಾಗಿ ಅನೇಕ ನಾಯಕರು ಸಮರ್ಥದಾರ.
ಅದು Jagadish Shettar ಎಲ್ಲ ಜಿಲ್ಲೆ ನಾಯಕ, ಬೆಳಗಾವಿ ಪಾರ್ಲಿಮೆಂಟ್ ನಾಯಕರ ಜೊತೆ ಮಾತನಾಡಿ ವಿರೋಧವಾಗಿ ಸಮ್ಮತಿ ಸೂಚಿಸಿದ್ದಾರೆ ಅಂತೇಳಿ ಸ್ವತಃ ಇವತ್ತು
ಅಲ್ಲ, ಮಾತಾಡೋದು ಹೆಂಗೆ? ನನಗೆ ಕೇಳಾಕದಾರು, ನಾ ಬರಲಿ ಏನಂತ ಕೇಳಿದಾರೆ ಇಷ್ಟ. ಅವ್ರಿಗೆ ಟಿಕೆಟ್ ಕೊಡಿದಾರೆ ಅಂತ ಇನ್ನೂ ಹೇಳಿಲ್ಲ.
ನಿಮ್ಮ ಜೊತೆ ಮಾತಾಡಿದ್ರು.
ನಮಗೆ ಹೇಳಿದ್ದಾರೆ ಹೆಂಗೆ ಅವರು ಮೇಲಿನವ್ರು ನನ್ನ ಬೆಳಗಾವಿಗೆ ಹೋಗಂತ ಇದ್ದಾರೆ. ಅದಕ್ಕೆ ನಾನು ವಿಚಾರ ಮಾಡ್ತಾ ಇದ್ದೀನಿ. ವಿಚಾರ ಮಾಡಿ ನಾನು ಈವ್ನಿಂಗ್ ಹೇಳ್ತೇನೆ ಅಂತ ಇಷ್ಟು ಹೇಳಿದರು. ಏನು ಅಡ್ಡಿ ಇಲ್ಲರಿ ಅಂತ ಎಲ್ಲರೂ ಹೇಳಿದ್ದಾರೆ ಕಾರ್ಯಕರ್ತರು. ಏನು ದೊಡ್ಡ ಪಾರ್ಟಿ ದೊಡ್ಡದದ. ಈಗ ಸ್ಥಳೀಯರು ಮತ್ತು ಹೊರಗಿನವರು ಇವತ್ತು ನಾವು ಮಾತಾಡೋ ಉಪಯೋಗ ಇಲ್ಲ. ಅವರು ಯಾರಿಗೆ ಮೇಲಿನವ್ರು ಹೈಕಮಾಂಡ್ ಕೊಡ್ತಾರೋ ಅದನ್ನು ನಾವು ಕಾರ್ಯಕರ್ತರು ಮಾಡೋಕ್ಕತ್ತದ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟರಗಸ್ತಿ. ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಬೆಳಗಾವಿಯ BJP ಯಲ್ಲೂ ಕೂಡ ಒಂದಷ್ಟು ಅಸಮಾಧಾನ ಸ್ಫೋಟವಾಗ್ತಾ ಇದೆ. ಸ್ಥಳೀಯ ಮಟ್ಟದ ನಾಯಕರುಗಳು ಇರುವಂತ ಸಂದರ್ಭದಲ್ಲಿ ಬೇರೆಯವರಿಗೆ ಯಾಕೆ ಟಿಕೆಟ್ ಕೊಡಬೇಕು ಅನ್ನೋದು ಅವರ ಪ್ರಶ್ನೆ. ಅದು Jagadish Shettar ಅಂತ ಅಲ್ಲ, ಬೇರೆ ಯಾರೇ ಆದ್ರೂ ಕೂಡ ಹೊರಗಿನವ್ರು ಬೇಡ ಅಂತ. ಸೊ ಹಾಗಾಗಿ ನಾಯಕರುಗಳು ಯಾವ ರೀತಿಯಾಗಿ ಹೈಕಮಾಂಡ್ಗೆ ಒತ್ತಡ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಯಾರೆಲ್ಲ ಆಕಾಂಕ್ಷಿತರು ಇದ್ದಾರೆ ಅಂತ.
ನಿತ್ಯ ಬೆಳಗಾವಿ ಲೋಕಸಭೆಯ ಏನು B J P ticket Jagadish ಶೆಟ್ಟರ್ಗೆ ಕೊಡ್ತಾರೆ ಅನ್ನುವಂಥ ವಿಚಾರ ಕೂಡ ಈಗ ಬಹಿರಂಗಗೊಂಡಂಥ ಬೆನ್ನಲ್ಲೇ ಏನಂದರೆ ಬೆಳಗಾವಿಯಲ್ಲಿ ಬಿ ಜೆ ಪಿಯ ಭಿನ್ನಮತದಿಂದ ಅದು ಸ್ಫೋಟಗೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ನಿನ್ನೆ ಅಷ್ಟೇ ಏನು ಬಿ ಜೆ ಪಿಯ ನಾಯಕರೇನಿದ್ದಾರೆ, ಬಿ ಜೆ ಪಿ ನಾಯಕರೆಲ್ಲರೂ ಕೂಡ ಒಂದು ಕಡೆ ಏನು ಒಂದು ಭಿನ್ನಮತೀಯರು ಒಂದು ಸಭೆ ಮಾಡ್ತಾರೆ. ಅಂದರೆ ಮೊದಲಿಗೆ ಬೆಳಗಾವಿ ದಕ್ಷಿಣ ಮತಕ್ಷೇತ್ರ ಶಾಸಕ ಅಭಯ್ ಪಾಟೀಲ್ ಮತಕ್ಷೇತ್ರದಲ್ಲಿ ಎಲ್ಲ ಒಂದು ನಾಯಕರು ಜೊತೆ ಸೇರ್ತಾರೆ. ಅಲ್ಲಿ ಒಂದಿಷ್ಟು Jagadish Shettar ಅವರ ಟಿಕೆಟ್ ಕೊಡುವಂಥ ವಿಚಾರವಾಗಿ ವಿರೋಧ ಕೂಡ ವ್ಯಕ್ತವಾಗುತ್ತೆ. ತದನಂತರ ರಾಜ್ಯಸಭಾ ಸದ ಮಾಜಿ ಸದಸ್ಯ ಆದಂಥ ಪ್ರಭಾಕರ್ ಕೋರೆ ನಿವಾಸಕ್ಕೆ ಎಲ್ಲ ನಾಯಕರು ಬರ್ತಾರೆ. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ಬೇಕಂದ್ರೆ ನೀತಿ ಏನು ಬ ಬೆಳಗಾವಿ ಲೋಕಸಭೆಯ B J P ticket ಆಕಾಂಕ್ಷಿ ಆಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಆಗಿರ್ಬೋದು, ಮಾ ಏನು ರಾಜ್ಯ ಬಿ ಜೆ ಪಿ ವಕ್ತಾರರಾದಂಥ ಮಾರುತಿ ಜಿರ್ಲಿ ಆಗಿರ್ಬೋದು, ಬಿ ಜೆ ಪಿ ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಆಗಿರ್ಬೋದು, ಜೊತೆಗೆ ಮಾಜಿ ಎಮ್ ಎಲ್ ಸಿ ಏನು ಮಹಾಂತೇಶ್ ಕವಟಗಿಮಠ, ಇವು ನಾಲ್ಕು ಜನರ ಒಳಗೊಂಡಂತೆ ಆಯಾ ವಿಧಾನಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಬಿ ಜೆ ಪಿಯ ಪ್ರಮುಖ ನಾಯಕರೇನಿದ್ದಾರೆ, ಅಂದರೆ ಎಂಟು ವಿಧಾನಸಭಾ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಪ್ರಮುಖ ನಾಯಕರು ಎಲ್ಲ ನಾಯಕರು ಕೂಡ ಒಂದು ಪ್ರಭಾಕರ್ ಕೋರೆ ನಿವಾಸದಲ್ಲಿ ಒಂದು ಏನು ಭಿನ್ನಮತೀಯ ಒಂದು ಸಭೆಯಲ್ಲಿ ನಡೆಸ್ತಾರೆ ಅಂತ ಹೇಳ್ಬೋದು. ಇಲ್ಲಿ Jagadish Shettar ಅವರಿಗೆ ಟಿಕೆಟ್ ಕೊಡೋದಕ್ಕೆ ವಿರೋಧ ವ್ಯಕ್ತಪಡಿಸೋದು, ಇದನ್ನು ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತೆಗೆದುಕೊಂಡು ಬರಬೇಕು ಅನ್ನೋಂಥ ತೀರ್ಮಾನ ಕೂಡ ಆಗುತ್ತೆ. ರಾಷ್ಟ್ರೀಯ ನಾಯಕರ ಗಮನಕ್ಕೆ ತೆಗೆದುಕೊಂಡು ಬರುವಂಥ ಜವಾಬ್ದಾರನ್ನು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹೆಗಲಿಗೆ ಹಾಕಿದರೆ, ರಾಜ್ಯ ನಾಯಕರ ಗಮನಕ್ಕೆ ತೆಗೆದುಕೊಂಡು ಬರುವಂಥ ಜವಾಬ್ದಾರಿಯನ್ನು ರಾಜ್ಯ ಉಪಾಧ್ಯಕ್ಷ ಅಂತ ಅನಿಲ್ ಬೆನಕೆ ಅವರ ಹೆಗಲಿ ಹಾಕಿರ್ತಕ್ಕಂಥದ್ದು. ಈಗ Jagadish Shettar ಮತ್ತು ಮಂಗಳ ಏನು ಪ್ರಮುಖವಾಗಿ Jagadish Shettar ಅವರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋಂಥ ಕನ್ಫರ್ಮ್ ಆದ ಬೆನ್ನಲ್ಲೇ ಈ ಒಂದು ಭಿನ್ನ ಮಿತ್ ಭಿನ್ನಮತೀಯರ ಸಭೆ ನಡೆದಿರ್ತಕ್ಕಂಥದ್ದು. ಈ ಒಂದು ಸಭೆಯನ್ನು ಅಂಗಡಿ ಕುಟುಂಬ ಮತ್ತು ಜಾರಕಿಹೊಳಿ ಬ್ರದರ್ಸನ್ನು ಹೊರಗಿಟ್ಟು ಮಾಡಿರ್ತಕ್ಕಂಥದ್ದು ನೀತಿ. ಬಿ ಜೆ ಪಿಯಲ್ಲಿ ಬಣ ರಾಜಕಾರಣ ಏನಿದೆ, ಬಣ ರಾಜಕಾರಣದ ಎಫೆಕ್ಟ್ ಇಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು ನೀತಿ. ಯಾಕಂದರೆ ಜಾರಕಿಹೊಳಿ ಬ್ರದರ್ಸ್ ಆರಂಭದಿಂದಲೂ ಕೂಡ ಅಂಗಡಿ ಕುಟುಂಬದ ಪರವಾಗಿ ಒಂದು ಲಾಬಿ ಮಾಡ್ತಾಯಿದ್ರು. ಯಾವಾಗ ಅಂಗಡಿ ಕುಟುಂಬದ ಬದಲಾಗಿ Jagadish Shettar ಅವರಿಗೆ ಟಿಕೆಟ್ ಕೊಡ್ತಾರೆ ಅಂತ ವಿಚಾರ ಬಂತು, ಎಲ್ಲೇ ಒಂದು ಕಡೆ ಜಾರಕಿಹೊಳಿ ಸೋದರ ಅದಕ್ಕೆ ಸಮ್ಮತಿ ಸೂಚಿಸಿದಂತೆ ಕಾಣುತ್ತೆ. ಹಾಗಾಗಿ ಜಾರಕಿಹೊಳಿ ಸೋದರನ್ನು ಕೂಡ ಈ ಒಂದು ಸಭೆಯಿಂದ ಹೊರಗಿಟ್ಟು ಈ ಒಂದು ಸಭೆ ಏನು ಪ್ರಮುಖವಾಗಿ ಭಿನ್ನಮತೀಯ ಸಭೆ ನಡೆಸಿರ್ತಕ್ಕಂಥದ್ದು. ಈಗ ಬಿ ಜೆ ಪಿಯಲ್ಲಿ ಆಂತರಿಕವಾಗಿ ಒಂದು ಭಿನ್ನಮತ ಸ್ಫೋಟಗೊಂಡಿದೆ. ಈ ಭಿನ್ನಮತ ಸ್ಫೋಟ ಈಗ ಎಲ್ಲಿಯೂ ಕೂಡ ಈ ಒಂದು ನಾಯಕರು ಬಹಿರಂಗವಾಗಿ ಹೇಳಿಕೆ ಕೊಡದಿದ್ರು ಕೂಡ ಒಂದು ವಿಚಾರವನ್ನು ಇಲ್ಲಿ ಏನು ಗಮನಿಸಬೇಕು ನೀತಿ. ಅದು ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಆಗಿರ್ಬೋದು, ಏನು ಬಿ ಜೆ ಪಿ ಶಾಸಕರಾದ ಅಭಯ್ ಪಾಟೀಲ್ ಆಗಿರ್ಬೋದು, ಇನ್ನೂ ಕೂಡ ಬೆಳಗಾವಿ ಲೋಕಸಭೆಯ ಅಭ್ಯರ್ಥಿಯ ಹೆಸರನ್ನು ಘೋಷಣೆ ಮಾಡಿಲ್ಲ ಅನ್ನುವಂಥ ವಿಚಾರವನ್ನು ಅವರು ಬಹಿರಂಗವಾಗಿ ಹೇಳಿರ್ತಕ್ಕಂಥದ್ದು. ರಾಜ್ಯ ನಾಯಕರು ಯಡಿಯೂರಪ್ಪ ಸೇರಿದಂತೆ ರಾಜ್ಯ ನಾಯಕರು Jagadish Shettar ಹೆಸರನ್ನು ಉಚ್ಚಾರ ಉಚ್ಚರಿಸಿದ್ರು ಕೂಡ ರಾಷ್ಟ್ರೀಯ ನಾಯಕರು ಈ ಬಗ್ಗೆ ಯಾವುದೇ ರೀತಿಯ ತೀರ್ಮಾನ ಮಾಡಿಲ್ಲ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಇನ್ನೂ ಕೂಡ ಏನು ಟಿಕೆಟ್ಗಾಗಿ ಏನು ಫೈಟ್ ಏನಿದೆ ಅದೇ ಅದು ಮುಂದುವರೆದಿದೆ ಅಂತ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಪ್ರಮುಖವಾಗಿ ದೆಹಲಿ ಮಟ್ಟದಲ್ಲಿ ಲಾಬಿಯನ್ನು ಮುಂದುವರಿಸಿದ್ದಾರೆ. ಅಂದರೆ ಇಲ್ಲಿ ಪ್ರಮುಖವಾಗಿ ಒಂದು ಅಂಶವನ್ನು ನೋಡಬೇಕು, ಸ್ಥಳೀಯವಾಗಿ ಸಾಕಷ್ಟು ಸಮರ್ಥ ನಾಯಕರಿದ್ದಾರೆ. ಹೀಗಾಗಿ ಸ್ಥಳೀಯ ಸ್ಥಳೀಯವಾಗಿರ್ತಕ್ಕಂಥ ಸಮರ್ಥ ನಾಯಕರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಈ ಒಂದು ನಾಯಕರು ಏನು ಒಂದು ಈ ರಾಷ್ಟ್ರೀಯ ನಾಯಕರಾಗಿರ್ಬೋದು, ರಾಜ್ಯ ನಾಯಕರ ಮುಂದೆ ಈ ಒಂದು ಈ ಒಂದು ವಿಚಾರವನ್ನು ಇಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆದರೆ ಬೆಳಗಾವಿ ಜಿಲ್ಲೆಯ ಈ ನಾಯಕರ ಒಂದು ಮಾತುಗಳಿಗೆ BJP ರಾಜ್ಯ ವರಿಷ್ಠರಾಗಿರ್ಬೋದು, ರಾಷ್ಟ್ರೀಯ ವರಿಷ್ಠರು ಮನ್ನಣೆ ಕೊಡ್ತಾರಾ ಅನ್ನುವಂಥದ್ದು ಕೂಡ ಅಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಇರ್ತಕ್ಕಂಥ.
Okay
ಯಾಕಂದರೆ ಇವರೆಲ್ಲರೂ ಕೂಡ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ರು, ಅಲ್ಲಿ ಯಾರು ಕೂಡ ಹೈಕಮಾಂಡ್ ನಾಯಕರು ಇವ್ರು ಯಾರನ್ನೂ ಕೂಡ ಭೇಟಿ ಆಗಲಿಲ್ಲ. ತದನಂತರ ಯಾವಾಗ ಶೆಟ್ಟರ್ಗೆ ಟಿಕೆಟ್ ಕನ್ಫರ್ಮ್ ಆಯ್ತು, ಆಗ ಇವರೆಲ್ಲರೂ ಕೂಡ ಬೆಳಗಾವಿಯಲ್ಲಿ ಸೇರಿ ಒಂದು ಸಭೆ ನಡೆಸಿ ತಮ್ಮ ಅಸಮಾಧಾನ ಹೊರಹಾಕಿರ್ತಕ್ಕಂಥದ್ದು. ಈ ಒಂದು ಭಿನ್ನಮತವನ್ನು ಶಮನಗೊಳಿಸುವ ನಿಟ್ಟಿನಲ್ಲಿ ಯಾವ ರೀತಿ ಏನು Jagadish Shettar ಒಂದು ನಡೆಯನ್ನು ಪ್ರದರ್ಶನ ಮಾಡ್ತಾರೆ ಅನ್ನೋದು ಕೂಡ ಭಾಳ ಕುತೂಹಲ ಇರ್ತಕ್ಕಂಥದ್ದು. ಯಾಕಂದರೆ ನಿನ್ನೆ ಅಷ್ಟೇ ಮಂಗಳಾಂಗಡಿ ಕೂಡ ಹೇಳಿರ್ತಕ್ಕಂಥದ್ದು, ಜಿಲ್ಲೆಯ ಎಲ್ಲ ನಾಯಕರ ಒಂದು ಸಮ್ಮತಿಯನ್ನು ಪಡೆದೇ ಈಗ ಶೆಟ್ಟರ್ ಅವರು ಸ್ಪರ್ಧೆ ಮಾಡೋದಕ್ಕೆ ಏನು ಒಪ್ಪಿಗೆ ಸೂಚಿಸಿದ್ದಾರೆ ಅನ್ನೋಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ BJPಯ ಬೆಳಗಾವಿ ಟಿಕೆಟ್ ಘೋಷಣೆ ಬಳಿಕ ಬೆಳಗಾವಿಯಲ್ಲಿ ಮತ್ತಷ್ಟು ಭಿನ್ನಮತ ಸ್ಫೋಟಗೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿದೆ. ನೀತಿ.
okay thank you Shraddha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.